ಓಂ ಗುರವೇ ಸರ್ವಲೋಕಾನಾಂ ವಿಷಜಯ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಆಷಾಢ ಮಾಸ ಆಷಾಢ ಮಾಸ ಅಂತ ಬಂದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಆಷಾಢ. ನಾವು ಆಷಾಢ ಮಾಸದಲ್ಲಿ ಭಾಳ ಮುಖ್ಯವಾಗಿ ವೃದ್ಧಿಯ ಕಾರ್ಯಗಳನ್ನು ಮಾಡೋದಿಲ್ಲ. ನಮಗೆಲ್ಲರಿಗೂ ಗೊತ್ತಿದೆ, ವೃದ್ಧಿಯ ಕಾರ್ಯ ಅಂದರೆ ಮದುವೆ, ಮನೆ ಕಟ್ತಕ್ಕಂಥ ಸಮ ಒಂದು ವಿಚಾರದಲ್ಲಿ ಅಥವಾ ಯಾವುದೇ ಶುಭ ಕಾರ್ಯಗಳನ್ನು ಸ್ವಲ್ಪ ನಿಷಿದ್ಧ ಮಾಡೋದು. ಅದು ವೈಜ್ಞಾನಿಕವಾಗಿ ಆಗಿರ್ಬೋದು, ಆಧ್ಯಾತ್ಮಿಕವಾಗಿ ಆಗಿರ್ಬೋದು, ಈ ಒಂದು ಕಾಲವನ್ನು ನಿಷಿದ್ಧ ಮಾಡ್ದ. ನಾವು ಜನರಲ್ ಆಗಿ ಇವತ್ತಿನ ಒಂದು ಕಾಲಮಾನಕ್ಕೆ ಯೋಚನೆಗಳನ್ನು ಮಾಡಿದಾಗ ಅತಿ ಹೆಚ್ಚಾಗಿ ಮಳೆ ಬರ್ತಕ್ಕಂಥ ಸಮಯ ಇಂದಿನ ಕಾಲದಲ್ಲಿತ್ತು. ಬಿತ್ತನೆ ಮಾಡ್ತಕ್ಕಂಥ ಸಮಯ ಯಾವುದೇ ಈ ಒಂದು ಕಾಲಗಳಲ್ಲಿ ಆ ಇಂದಿನ ಕಾಲದಲ್ಲಿ ಯಾವುದೇ ಆದಂಥ ವ್ಯವಸ್ಥೆಗಳಿರಲಿಲ್ಲ. ವ್ಯವಸ್ಥೆಗಳಂದರೆ ಅರ್ಥಾತ್ ಕಾರು, ಸೊಫಿಸ್ಟಿಕೇಟೆಡ್ ಆಗ್ತಕ್ಕಂಥ ಕಾರು ಏನೂ ಇರ್ತಿರ್ಲಿಲ್ಲ. ಇವತ್ತು ಅದೆಲ್ಲ ಬದಲಾಗಿದೆ. ಆದರೆ ಮಳೆನೂ ಕೂಡ ಕಡಿಮೆ ಆಗಿದೆ ಅಫ್ಕೋರ್ಸ್. ಆದರೆ ನೋಡಿ, ನಾವು ಆಷಾಢ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ನಮ್ಮ ಏನು ಆಸೆ ಆಕಾಂಕ್ಷೆಗಳು ಸಿದ್ಧಿಯನ್ನು ಪಡ್ಕೋಬೇಕು ಅಂದರೆ ಆಷಾಢ ಮಾಸ ಬಹಳ ಮುಖ್ಯ. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ನಾಲ್ಕನೇ ತಿಂಗಳು. ಹಿಂದೂ ಕ್ಯಾಲೆಂಡರ್ ನೋಡಿಕೊಂಡ್ರೆ ಇದು ನಾಲ್ಕನೇ ತಿಂಗಳಾಗ್ತದೆ. ನಾಲ್ಕು ಮಹತ್ವ ಏನು? ಸುಖ, ಸುಖ ಸ್ಥಾನದಲ್ಲಿರು, ಮನೆಯಲ್ಲಿರು, ಜಪತಪಗಳನ್ನು ಮಾಡ್ಕೋ, ಕರ್ಮಗಳನ್ನು ಕಳ್ಕೋ, ದುಷ್ಟ ಶಕ್ತಿಗಳನ್ನು ದೂರ ಮಾಡ್ಕೋ ಅಂತಕ್ಕಂಥದ್ದನ್ನು ಇಲ್ಲಿ ನಾವು ತಿಳ್ಕೊಬೋದು. ನೋಡಿ ಸ್ನೇಹಿತರೆ, ಭಾಳ ಪ್ರಮುಖವಾಗಿ ಪ್ರತಿಯೊಂದಕ್ಕೂ ನಿದರ್ಶನಗಳಿದ್ದೇ ಇರತಕ್ಕಂಥದ್ದು ಇರುತ್ತೆ. ಆಷಾಢ ಮಾಸದಲ್ಲಿ ಬಹಳ ವಿಶೇಷತೆ ಶಕ್ತಿಯ ದೇವತೆಗಳನ್ನು ಪೂಜೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ಅದರಲ್ಲಿ ಮುಖ್ಯವಾಗಿ ಆಷಾಢ ಮಾಸ ನಮಗೆ ಭಾಳ ಪವಿತ್ರವಾಗಿರ್ತಕ್ಕಂಥ ಮಾಸದಲ್ಲಿ ಒಂದು. ಗುರುಪೌರ್ಣಿಮೆ, ಜ್ಯೋತಿರ್ಭೀಮೇಶ್ವರ ವ್ರತಗಳು, ಈ ರೀತಿಯಾದಂಥ ಭಾಳ ಮುಖ್ಯ ಪವಿತ್ರವಾಗಿರ್ತಕ್ಕಂಥದ್ದನ್ನು ನೋಡ್ತೀನಿ. ಹಾಗೆ ಈ ಮಹಿಳೆಯರಿಗೆ ಸೌಮಂಗಲ್ಯತನವನ್ನು ತರ್ತಕ್ಕಂಥದ್ದು ಈ ಆಷಾಢ ಮಾಸ. ನಾವು ಭೀಮನ ಅಮಾವಾಸ್ಯೆ ಅಂತ ಕರಿತೀವಿ. ಈ ಭೀಮನ ಅಮಾವಾಸ್ಯೆಯಲ್ಲಿ ಪತಿಯನ್ನು ಪೂಜೆ ಮಾಡ್ತಕ್ಕಂಥದ್ದು, ಅವರ ಆಶೀರ್ವಾದ ತಗೊಳ್ತಕ್ಕಂಥದ್ದು, ನಿತ್ಯ ಸೌಮಂಗಲ್ಯಕ್ಕೋಸ್ಕರ ಪರಮಾತ್ಮನ ಹತ್ರ ಬೇಡ್ಕೊಳ್ತಕ್ಕಂಥದ್ದು, ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಎಲ್ಲರೂ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಶಿವನನ್ನು ಆರಾಧನೆಯನ್ನು ಮಾಡ್ತಕ್ಕಂಥದ್ದು ವಿವಿಧ ರೀತಿಯಲ್ಲಿ ನಾವು ನೋಡ್ಬೋದು. ಆಷಾಢ ಮಾಸ ನಾನು ಹೇಳ್ತಕ್ಕಂಥ ವಿಚಾರ ಖಂಡಿತ ಇಲ್ಲಿ ಹೃದಯ ಕಾರ್ಯಗಳು ವರ್ಜ್ಯ, ಅಂದರೆ ಈ ಶುಭ ಕಾರ್ಯಗಳು ಸ್ವಲ್ಪ ಮಟ್ಟಿಗೆ ನಿಷಿದ್ಧ. ಮಿಕ್ಕೆಲ್ಲ ಕೆಲಸಗಳನ್ನು ಮಾಡ್ತಕ್ಕಂಥದ್ದು ಆಷಾಢ ಮಾಸದಲ್ಲಿದೆ. ನೀವು ನಿಮ್ಮ ಶತ್ರುವನ್ನು ನಾಶ ಮಾಡ್ಕೋಬೇಕಾದ್ರೆ ಖಂಡಿತವಾಗಿ ಈ ಒಂದು ಮಾಸ ಬಹಳ ಮುಖ್ಯವಾಗಿ ಇಪ್ಪತ್ತನೇ ಇಪ್ಪತ್ತು ನಾಲ್ಕನೇ ತಾರೀಕುವರೆಗೂ ಕೂಡ ಈ ಆಷಾಢ ಮಾಸವರೆಗೂ ಇರ್ತದೆ. ತದನಂತರ ಶ್ರವಣ ಮಾಸ ಪ್ರಾರಂಭ ಆಗ್ತದೆ. ಈಗ ಎರಡು ಸಿಗ್ತಕ್ಕಂಥ ನಿಮಗೆ ಮುಖ್ಯವಾಗಿ ಮಂಗಳವಾರಗಳನ್ನು ಸಿಗುತ್ತೆ, ದುಷ್ಟಶಕ್ತಿಗಳನ್ನು ನಿರ್ ನಿರ್ಮೂಲನೆಯನ್ನು ಮಾಡಲಿಕ್ಕೋಸ್ಕರ. ಜೊತೆಗೆ ಇದೇ ತಿಂಗಳು ಬರ್ತಕ್ಕಂಥ ಹದಿನಾರನೇ ತಾರೀಕು ಸಹಿತವಾಗಿ ದುರ್ಗಾ ಜಯಂತಿಯನ್ನು ಆಚರಣೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಖಂಡಿತ ಈ ಒಂದು ಮಾಸ ಯಾವಾಗಲೂ ನಾವು ಜಪ ತಪಗಳನ್ನು ಮಾಡಿದಷ್ಟು ಸಹಿತವಾಗಿ ಪವಿತ್ರವಾಗ್ತಾ ಬರ್ತೇವೆ. ನಾಲ್ಕರ ಸ್ಥಾನ ಕಲಿಕಾ ಸ್ಥಾನ ನೋಡಿ, ನಾಲ್ಕು ಅಂತ ಬಂದಾಗ ನಾವು ಏನು ಕಲಿತಾ ಇದ್ದೀವಿ ಆಷಾಢ ಮಾಸ. ಈ ಆಷಾಢ ಮಾಸ ಬಹಳ ಮುಖ್ಯವಾಗಿ ಪವಿತ್ರವಾಗಿರ್ತಕ್ಕಂಥ ಮಾಸಗಳಲ್ಲಿ ಒಂದು. ನಾವು ಅನೇಕ ರೀತಿಯಲ್ಲಿ ಅತ್ತೆ ಸೊಸೆ ಒಂದೇ ಬಾಗಿಲಲ್ಲಿ ಓಡಾಡಬಾರ್ದು, ಅತ್ತೆ ನೆರಳು ಬೀಳಬಾರ್ದು, ಹಾಗೆ ಹೀಗೆ ಎಲ್ಲ ಹೇಳ್ತೀವಿ. Of course there is no option, ಏನೂ ಸಮಸ್ಯೆ ಇಲ್ಲ. ಖಂಡಿತವಾಗಿ ಒಂದೇ ಇವತ್ತಿನ ಜಗತ್ತಿನ ವಿಚಾರಗಳನ್ನು ನೋಡಿಕೊಂಡಾಗ ನಾವು ಎಲ್ಲ ಒಂದೇ ಬಾಗಿಲಲ್ಲಿ, ಯಾಕೆ ಹಿಂದಿನ ಕಾಲದಲ್ಲಿ ಯಾಕಪ್ಪ ಈ ಅತ್ತೆ ಸೊಸೆ ಒಂದೇ ಕಾಲಲ್ಲಿ ಓಡ ಒಂದೇ ಬಾಗಿಲಲ್ಲಿ ಓಡಾಡಬಾರ್ದು ಅಂತ ಅರ್ಥ ಭಾಳ ವಿಚ ಬ ನಿಖರವಾಗಿ ವೈಜ್ಞಾನಿಕವಾಗಿ ನಾವು ವಿಶ್ಲೇಷಣೆಯನ್ನು ಮಾಡಿದಾಗ ಹಿಂದಿನ ಕಾಲದಲ್ಲಿ ಭಾಳ ಬಿತ್ತನೆಗಳು ಕಾರ್ಯಗಳು ಬೇಕಾದಷ್ಟು ಸಮಸ್ಯೆಗಳಿರ್ತಾ ಇತ್ತು. ಹೊಸದಾಗಿ ಬಂದಿರತಕ್ಕಂಥ ಮಹಿಳೆಯರು ಅಂದರೆ ಹೆಣ್ಮಕ್ಳು ಮನೆಗೆ ತುಂಬ ಕಷ್ಟಗಳು ಅತ್ತೆಗಳು ಕೊಡ್ತಾರೆ ಅಂತಕ್ಕಂಥ ಉದ್ದೇಶಗಳಿಂದ ಕಾರಣದಿಂದ, ಯಾಕೆಂದರೆ ಅವರು ರೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಒಂದು ಕಾರಣಗಳಿಂದ ಅವ್ರು ಇನ್ನೇನು ಮಾಡ್ತಾಯಿದ್ರು, ತವರು ಮನೆಗೆ ಕಳಿಸ್ತಕ್ಕಂಥ ವಿಚಾರಗಳನ್ನು ಮಾಡ್ತಾಯಿದ್ರು. ಇದು ಬಹಳ ಮುಖ್ಯವಾಗಿ ನಮ್ಮ ಜ್ಯೋತಿಷ ಜ್ಯೋತಿಷ ಮುನಿಗಳು ನಮಗೆ ಅವರ ಮರ್ಮವನ್ನು ಕಂಡುಹಿಡಿತಕ್ಕಂಥದ್ದು ತುಂಬ ಕಷ್ಟ, ಏನೂ ಆಗೋದಿಲ್ಲ ಖಂಡಿತವಾಗಿ. ಹಾಗೆ ಈ ಆಷಾಢ ಮಾಸ ದುರ್ಗಾದೇವತೆಯ ಆರಾಧನೆ, ಹಾಗೆ ಸಾಧ್ಯವಾದಷ್ಟು ಸಹಿತವಾಗಿ ಕನಗಲ ಪುಷ್ಪವನ್ನು ಹಾಗೆ ಮಲ್ಲಿಗೆ ಪುಷ್ಪಗಳನ್ನು ದೇವಿಗೆ ಅರ್ಪಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾರ್ಯಾರು ನಾವು ಭಾಳಷ್ಟು ಸಿದ್ಧಿಯನ್ನು ಪಡ್ಕೋಬೇಕು ಅಂತಕ್ಕಂಥವ್ರು ದುರ್ಗಾ ಕವಚವಂತ, ದುರ್ಗಾ ಅರ್ಗಳ ಮಂತ್ರಗಳು, ದುರ್ಗಾ ಮಂತ್ರಗಳು ಏನು ಬರಲ್ಲ ಇಲ್ಲ ಗುರುಗಳೇ, ಅವೆಲ್ಲ ನಮಗೆ ಬರಲ್ಲ ಅಂತಕ್ಕಂಥವ್ರು ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡಿ.
ಜೊತೆಗೆ ಶ್ರೀ ಸೂಕ್ತವನ್ನು ಪಠಣೆ ಮಾಡ್ತಕ್ಕಂಥದ್ದು ಈ ಮಾಸ ಬಹಳ ಪವಿತ್ರವಾಗಿರ್ತಕ್ಕಂಥ ಒಂದು. ಯಾವಾಗ ನಾವು ಶ್ರೀ ಸೂಕ್ತ ದುರ್ಗಾ ಮಂತ್ರಗಳನ್ನು ಪಠಣೆ ಮಾಡ್ತೀವೋ ನಮ್ಮ ಶರೀರ ಶುದ್ಧಿ ಆಗ್ತಾ ಬರ್ತದೆ. ನಿಜವಾಗ್ಲೂ ಮಂತ್ರಕ್ಕೆ ಆ ಶಕ್ತಿ ಇದೆ. ಮನಸ್ಸನ್ನು ಕೇಂದ್ರೀಕೃತವನ್ನಾಗಿ ಮಾಡ್ತಕ್ಕಂಥದ್ದು ಮನುಷ್ಯ ಒಂದು ಮಂತ್ರದ ಶಕ್ತಿ. ಯಾವಾಗ ನಾವು ಆಷಾಢ ಮಾಸಗಳಲ್ಲಿ ಈ ರೀತಿಯಾದಂಥ ಕಾರ್ಯಗಳನ್ನು, ಪೂಜೆಗಳನ್ನು, ಹಾಗೆ ಹೋಮಗಳನ್ನು, ಜೊತೆಗೆ ಅಭಿಷೇಕಗಳನ್ನು ತಾಯಿ ದುರ್ಗಾ ಮಾತೆಗೆ ಮಾಡ್ತೀವೋ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗುತ್ತೆ. ಈ ಆಷಾಢ ಮಾಸ ಇರ್ತಕ್ಕಂಥದ್ದೇ ಪೂಜೆಗೋಸ್ಕರ. ಅದಕ್ಕೋಸ್ಕರ ವೃದ್ಧಿಯ ಕಾರ್ಯಗಳು ಅಂತಕ್ಕಂಥದ್ದನ್ನು ಕಡಿಮೆ ಮಾಡಿದ್ರು. ಭಾಳ ಪವಿತ್ರವಾಗಿ ಗುರುಪೌರ್ಣಿಮೆಯಂದು ಗುರು ಹಿರಿಯರ ಆಶೀರ್ವಾದ, ಗುರುವಿನ ಅನುಗ್ರಹವನ್ನು ಪಡ್ಕೊಳ್ಳಿಕ್ಕೋಸ್ಕರ ಪೌರ್ಣಮಿಯಂದು ನಾವು ಆಚರಣೆಯನ್ನು, ಗುರುಪೌರ್ಣಮಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು, ರಾಯರ ಪೂಜೆ ಆಗಿರ್ಬೋದು, ನಮ್ಮ ನಮ್ಮ ಗುರುಗಳಿಗೆ ನಮನವನ್ನು ಸಲ್ಲಿಸ್ತಕ್ಕಂಥದ್ದಾಗಿರ್ಬೋದು, ಇವೆಲ್ಲ ಆಷಾಢ ಮಾಸದ ತತ್ವ. ನಾವು ಆಷಾಢ ನೋಡಿ, ಇನ್ನೊಂದು ವಿಶೇಷತೆ, ಆಷಾಢದಲ್ಲಿ ಗುಪ್ತ ನವರಾತ್ರಿ ಅಂತ ಕೂಡ ಆಚರಣೆಯನ್ನು ಮಾಡ್ತೇವೆ. ಈ ಗುಪ್ತ ನವರಾತ್ರಿ ಆಚರಣೆ ಬಹಳ ಸಿದ್ಧಿಯನ್ನು ಕೊಡ್ತಕ್ಕಂಥ ಸಾಧ್ಯತೆಗಳು ನಮಗೆ ಈ ಒಂದು ಆಷಾಢ ಮಾಸದಲ್ಲಿ ಬರ್ತದೆ. ನಾವು ಆಷಾಢ ಕೆಟ್ಟದ್ದು, ಆಷಾಢ ಕೆಟ್ಟದ್ದು ಅಂತ ಎಲ್ಲ ನಮ್ಮ ಮನಸ್ಸಲ್ಲಿ ತುಂಬ್ಕೊಂಡ್ಬಿಟ್ಟಿದ್ದೀವಿ ಆಲ್ರೆಡಿ. ಈ ಆಷಾಢ ಮಾಸ ಬಹಳ ಮುಖ್ಯವಾಗಿ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ನಮ್ಮನ್ನಿನ ಕೆಟ್ಟತನವನ್ನು, ದುಷ್ಟತನವನ್ನು, ದುರ್ಬುದ್ಧಿಯನ್ನು ನಾಶ ಮಾಡಲಿಕ್ಕೋಸ್ಕರ ಆಷಾಢ ಮಾಸ ಬಹಳ ಪವಿತ್ರ. ಖಂಡಿತವಾಗಿ ನೀವು ಏನಾದರೂ ನಮ್ಮ ವಿಡಿಯೋಸ್ನ ನೋಡ್ತಾ ಇದ್ದರೆ ಖಂಡಿತ ಈ ಒಂದು ಕಾರ್ಯಗಳಿಗೆ ಪ್ರಶಸ್ತವಾಗಿರ್ತಕ್ಕಂಥ ಸಮಯ. ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಸಂಕಲ್ಪವನ್ನು ದುರ್ಗಾ ಮಾತೆಗೆ ಅರ್ಪಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಮಹಿಳೆಯರು ತಮ್ಮ ಏನಾದರೂ ವ್ರತವನ್ನು ಮಾಡ್ತಾ ಇದ್ದರೆ, ಉಪವಾಸ ವ್ರತವನ್ನು ಮಾಡ್ತಾ ಇದ್ದರೆ ಖಂಡಿತವಾಗಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ತಾವೇನಾದರೂ ಮಾಡ್ತಾ ಇದ್ದಲ್ಲಿ ಭಾಳ ವಿಶೇಷತೆ. ನಿಮ್ಮ ನಿತ್ಯ ಸೌಮಂಗಲ್ಯತನ, ದಾಂಪತ್ಯದಲ್ಲಿ ವಿರಸಗಳಿತ್ತು, ಈ ದಾಂಪತ್ಯದಲ್ಲಿ ವಿರಸಗಳಿದ್ದಾಗಲೂ ಸಹಿತವಾಗಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಿದಾಗ ಖಂಡಿತವಾಗಿ ನಿಮಗೆ ಆ ಒಂದು ಸಮಸ್ಯೆಗಳು ದೂರ ಆಗುತ್ತೆ. ನೋಡಿ, ಎಷ್ಟೋ ಫ್ಯಾಮಿಲಿಗಳಲ್ಲಿ ನಾವಿವತ್ತು ನೋಡ್ತಾ ಇದ್ದೇವೆ, ಹೊರಗಡೆ ಹೇಳ್ಕೊಳ್ದಲೇ ಇರ್ತಕ್ಕಂಥ ನೋವುಗಳನ್ನು ಹಂಚ್ಕೊಳ್ತಾರೆ. ಕಷ್ಟ ಇವತ್ತು ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ನಮ್ಮ ಹತ್ರ ಬಂದು ಡಿಸ್ಕಸ್ ಮಾಡಿದಾಗ ಈ ರೀತಿಯಾದಂಥ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ನಾವು ಕೊಡ್ಬೋದಾಗ್ತದೆ. ಸ್ನೇಹಿತರೆ, ಯಾರು ನಮ್ಮ ವಿಡಿಯೋಸ್ನ ನೋಡ್ತೀರೋ ಖಂಡಿತವಾಗಿ ಈ ರೀತಿಯಾದಂಥ ಸರಳ ಪರಿಹಾರಗಳಿಗೆ ಮನೆ ಹೋಗಿ. ನೀವೆಲ್ಲೋ ಹೋಗಿ ಏನೋ ಪೂಜೆಗಳನ್ನು ಮಾಡಿಸಿ ಯಾವಾಗಲೋ ಒಂದು ವಿಚಾರಗಳನ್ನು ತಲೆಯಲ್ಲಿ ತುಂಬಿಕೊಂಡಾಗ ಖಂಡಿತವಾಗಿ ನಿಮಗೆ ಅಷ್ಟು ಪ್ರಶಸ್ತವಾಗಿರ್ತಕ್ಕಂಥದ್ದನ್ನು ಕೊಡಲ್ಲ. ನಾವೇನು ಮಾಡ್ತೀವಿ, ಕುಜದೋಷ ಇದೆಯಪ್ಪ, ಕುಜ ಶಾಂತಿ ಮಾಡ್ತೀವಿ. ಕುಜ ನಿಮಗೆ ಯೋಗಕಾರಕ ಆಗಿದ್ದಾಗ, ನಿಮಗೆ ಒಳ್ಳೆಯ ಸ್ಥಾನದಲ್ಲಿ ಕುಜ ಇದ್ದಾಗ ಆ ಪ್ರಾಪರ್ಟೀಸನ್ನು ನಷ್ಟ ಮಾಡ್ಕೊಳ್ತೀವಿ.
ನೀವು ಇಂದಿನ ಕಾಲದಲ್ಲಿ ನೀವು ನೋಡ್ಬೋದು, ಭಾಳ ಋಷಿಮುನಿಗಳ ಹತ್ರ ಯಾರಾದರೂ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಳ್ಳೋಕೆ ಹೋದರೆ ಕೇವಲ ಅವರು ಹೇಳ್ತಾ ಇದ್ದು ಈ ಮಂತ್ರವನ್ನು ಪಠನೆ ಮಾಡಮ್ಮ, ಅಥವಾ ಈ ಮಂತ್ರವನ್ನು ಪಠನೆ ಮಾಡಪ್ಪ, ಅಥವಾ ಈ ವ್ರತವನ್ನು ಆಚರಣೆ ಮಾಡು. ಯಾರು ಕೂಡ ನಿಮಗೆ ಹೋಮ ಹವನಾದಿಗಳನ್ನು ಹೇಳ್ತಾ ಇದ್ರಾ ಯೋಚನೆ ಮಾಡಿ ಸ್ವಲ್ಪ ಮಟ್ಟಿಗೆ. ಅಫ್ಕೋರ್ಸ್ ನಿಮಗೆ ಸಾಧ್ಯವಾದಷ್ಟು ದೇಹ ದಂಡನೆ, ಹಾಗೆ ನಮ್ಮ ಮನಃಶುದ್ಧಿ, ಕೆಟ್ಟದ್ದನ್ನು ದೂರ ಮಾಡಬೇಕು. ವ್ರತ ಆಚರಣೆ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಒಂದು. ದಾಂಪತ್ಯದಲ್ಲಿ ಸಮಸ್ಯೆ ಇದೆ, ಖಂಡಿತವಾಗಿ ನಿಮಗೆ ನೂರಕ್ಕೆ ನೂರು ಭಾಗ ಈ ಜ್ಯೋತಿರ್ಭೀಮೇಶ್ವರ ವ್ರತಗಳು ನಿಮಗೆ ವಿಶೇಷ ಪಾತ್ರಗಳನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಸ್ನೇಹಿತರೆ, ಆಷಾಢ ಮಾಸದಲ್ಲಿ ಸಾಧ್ಯವಾದಷ್ಟು ನೀವು ದುರ್ಗಾರಾಧನೆ, ದುರ್ಗಾ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು, ದುರ್ಗಾ ತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ದೇಹ ಶುದ್ಧಿ, ಮನಃಶುದ್ಧಿ, ಹಾಗೆ ಶತ್ರು ದೂರ ಆಗ್ತಕ್ಕಂಥದ್ದು ಇರುತ್ತೆ. ಓಂ ರೀಂ ದುಂ ದುರ್ಗಾಯೈ ನಮಃ, ಓಂ ರೀಂ ದುಂ ದುರ್ಗಾಯೈ ನಮಃ. ಜೊತೆಗೆ ಬಗಳಾಮುಖಿ ಆರಾಧನೆಯನ್ನು ಯಾರಾದರೂ ಮಾಡ್ತಾ ಇದ್ರೆ, ಬಗಳಾಮುಖಿ ದೇವಿಯಿಂದ ನೋಡಿ ಕೋರ್ಟು ಕಚೇರಿಯ ವಿಚಾರಗಳಲ್ಲಿ ಗೆಲುವು ಸಾಧ್ಯತೆಗಳು ತುಂಬ ಜಾಸ್ತಿ ಇರ್ತದೆ. ಅನ್ಯಾಯವಾಗಿ ನಿಮ್ಮ ಆಸ್ತಿಗಳು ದೂರ ಆಗ್ತಿದೆ, ಹಾಗೆ ಅನ್ಯಾಯವಾಗಿ ನಿಮ್ಮ ಕೋರ್ಟ್ ಕೇಸಿದೆ, ನಮ್ಮ ಏನೂ ತಪ್ಪು ಮಾಡದೆ ಇಲ್ದಿರೋ ಸಮಸ್ಯೆಗಳಿದೆ, ಖಂಡಿತವಾಗಿ ಬಗಳಾಮುಖಿ ಯಂತ್ರವನ್ನು ಆರಾಧನೆಯನ್ನು ಮಾಡಿಕೊಳ್ಳಿ. ಬಗಳಾಮುಖಿ ಯಂತ್ರದ ಆರಾಧನೆ, ಕೊರಳಲ್ಲಿ ಹಾಕ್ಕೊಳ್ತಕ್ಕಂಥದ್ದು ಬಗಳಾಮುಖಿ ಯಂತ್ರ ನಮ್ಮಲ್ಲಿ ಕೂಡ ಸಿಗ್ತದಕ್ಕಂಥದ್ದಿರುತ್ತದೆ. ಯಾರು ಸದಾ ಬ ಬಗಳಾಮುಖಿಯ ಆರಾಧನೆಯನ್ನು ಮಾಡ್ತಾರೋ ಶತ್ರು ವಿನಾಶ ಆಗ್ತಕ್ಕಂಥದ್ದು ಶತಸಿದ್ಧ. ಖಂಡಿತವಾಗಿ ಓಂ ರೀಂ ಬಗಲಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಲಯ ದುಷ್ಟಬುದ್ಧಿ ವಿನಾಶಾಯ ರೀಂ ಓಂ ಸ್ವಾಹ. ಓಂ ರೀಂ ಬಗಲಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಲಯ ದುಷ್ಟಬುದ್ಧಿ ವಿನಾಶಾಯ ರೀಂ ಓಂ ಸ್ವಾಹ. ಓಂ ರೀಂ ಬಗಲಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಲಯ ದುಷ್ಟಬುದ್ಧಿ ವಿನಾಶಾಯ ರೀಂ ಓಂ ಸ್ವಾಹ. ನಿಜವಾಗ್ಲೂ ಬಗಳಾಮುಖಿ ದೇವಿ ಆಷಾಢ ಮಾಸದಲ್ಲಿ ಏನಾದರೂ ನೀವು ಪ್ರಾ ಪ್ರತಿಷ್ಠಾಪನೆಗಳನ್ನು ಮಾಡಿಕೊಂಡು ಮನೆಯಲ್ಲಿ ಪೂಜೆಯನ್ನು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ಭಾಳ ಯಶಸ್ಸು, ಕೋರ್ಟು ಕಚೇರಿ ವಿಚಾರ ವಿಚಾರದಲ್ಲಿ ಗೆಲುವು. ಹಾಗೆ ಯಾಕೆಂದರೆ ಈಗ ನಾವು ಆಷಾಢ ಮಾಸ ದುರ್ಗಾ ಮಂತ್ರಗಳನ್ನು, ದುರ್ಗಾದೇವಿಯ ಆರಾಧನೆಯನ್ನು ಮಾಡಿದಾಗ ಶತ್ರು ವಿನಾಶ ಶತಸಿದ್ಧ. ಖಂಡಿತವಾಗಿ ನಿಮಗೆ ಏನೇ ಒಂದು ವಿಚಾರದಲ್ಲಿ ಇನ್ಫಾರ್ಮೇಷನ್ ಬೇಕು ಅಂದರೆ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ನಿಮ್ಮ ಪೂಜಾ ವಿಧಾನಗಳನ್ನು ಮತ್ತೊಂದು ಎಲ್ಲ ವಿಚಾರಗಳನ್ನು ನಾವು ತಿಳಿಸ್ಕೊಡ್ತಕ್ಕಂಥದ್ದನ್ನು ಮಾಡ್ತೇವೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.